ಸ್ನೇಹಿತರೆ ನಮಸ್ಕಾರ. ನಾನಿವತ್ತು belagavi ಜಿಲ್ಲೆಯ ಗೋಕಾಕ್ ತಾಲೂಕಿಗೆ ಸಮೀಪವಿರುವ mudalagi ತಾಲೂಕಿನ mudalagi ಪಟ್ಟಣದ ಎತ್ತುಗಳ ಪೇಟೆಯಲ್ಲಿದ್ದೀನಿ.
ಹೊಳ್ಳಿ ಹಚ್ತೀನಿ ಗಪ್ಪ, ಹೊಳ್ಳಿ ಹಚ್ತೀನಿ. ಹಲೋ, ಇಲ್ಲೇ ಇಡೇ ಮಾಡತ್ತಾರೋ ಗಪ್ಪಟ ಫೋನ್ಯಾಗ ಬಿಡ್ತೀನಿ ಹಿಂಕಟ್ ನೀನು
ಇವತ್ತು ಸುಮಾರು ಎತ್ತುಗಳು ಇಲ್ಲಿ ದೊಡ್ಡ ಮಾಪಿನ ಮತ್ತು ಸಣ್ಣ ಮಾಪಿನ ಎತ್ತುಗಳು ಕೂಡ್ಯಾವ. ಇವತ್ತು ನಾ ಈ ಇಡೀ ಪೇಟೆನ ಎರಡು ಭಾಗಗಳಾಗಿ ಮಾಡ್ಬೇಕಂತ ವಿಚಾರ ಮಾಡೀನಿ. ಹಂಗೆ ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ.
ಬಿಡ್ರಿ.
ಹಾಂ, ಬನ್ನಿ ಸ್ನೇಹಿತರೆ, ಯಾವ ಎತ್ತುಗಳು ಕೂಡ್ಯಾವ, ಅವುಗಳ ರೇಟು ಇತ್ಯಾದಿಗಳನ್ನು ತಿಳ್ಕೊಂಡು. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಒಂಟು ಕೊಡ್ರಿ.
ಒಂಟಿಗೋಡ್ರಿ. ಎಲ್ಲಿ ಬತ್ರ ಅಣ್ಣ ಅದ?
ಹಾಂ, ಈ ಮುಧೋಳ ತಾಲೂಕು ರೀ.
ಮುಧೋಳ್ ತಾಲೂಕೇನು ರೀ?
ಹಾಂ ರೀ, ಒಂಟು ಐತ್ರಿ.
ಇದು ಒಂಟಿ ಐತ್ರಿ ಅಣ್ಣ? ಇದು ಇದ್ರ ಜೋಡಿ ಐತ್ರಿ?
ಜೋಡಿದ್ದ ಕೊಟ್ಟೇನಿ ರೀ.
ಕೊಟ್ಟದ್ರಿ?
ಹಾಂ
ಹಾಂ ಹಾಂ. ಇದು ಹೆಂಗೈತ್ರಿ ಬ್ಯಾಗ?
ರೀ, ಬಾಯ್ ಮಾಡೈತ್ರಿ.
ಬಾಯ್ ಮಾಡೈತ್ರಿ?
ಹಾಂ
ಹಾಂ, ಚಂದ ಐತ್ರಿ.
ಹೈ, ಕಿಮ್ಮತ್ತು 1.10 ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ? 1,10,000 ರೀ.
ಹಾಂ ರೀ, ಸಮಾಧಾನ ಐತ್ರಿ.
ಸಮಾಧಾನ ಐತ್ರಲ್ಲ? ಸಣ್ಣ ಹುಡುಗರು ಹಿಡಿತಾವ್ರಿ.
ಯಾರು ಬೇಕಾದ್ರೆ ಹಿಡ್ಕೊರಿ.
ಹಾಂ ಹಾಂ.
ಸರಿ ಸರಿ.
ಶರ್ತಿಗತ್ತು ಏನು ಹಾಕ್ಯಾರ ಅಣ್ಣ?
ಏ ಇಲ್ಲ ರೀ,
ಹೊಲ ಮನ್ಯಾಗ ರೀ?
ಇಲ್ಲ ಇಲ್ಲೇ ಅದಲ್ಲ, ಇವನ ನಿಂದಿರ್ತೀನಿ.
ಹಾಂ,
ಇಲ್ಲೇ ಇದ್ದಲ್ರಿ, ಬಿಟ್ರಿ ಅವನ.
ಹೋರಿ ಅಣ್ಣ.
ಇವನ ಬಿಟ್ರಿಲೆ.
ಸಾವ್ಕಾರನ್ರಿ?
ಹಾಂ, ಅವನ ತಗೋತೀರಿ.
ಮುಸ್ಗುಪ್ಪಿ ಸಾವ್ಕಾರರಿಗೆ ಬರ್ರಿ ಸಾವ್ಕಾರ.
ಹಾಂ ರೀ, ಬಾ ಈಚ ಕಡೆ ಇಲ್ಲಿ ಬಾ ಹಿಡಿ. ಏ ಬಂದೈತಿ ನಿಂದು ಫೋನ್ಯಾಗ ಮೊನ್ನೆ ನೋಡಿದ್ದು ಕುತ್ಕೊ ಅಂತ.
ಎಷ್ಟು ಬಂದ್ರೆ ವಿಚಾರ ಐತ್ರಿ ಸಾವ್ಕಾರ?
90 ಟಕ ಆಯ್ತು.
90,000 ಎಡಬಲ ವಿಚಾರ ಮಾಡ್ಕೋತೀರಿ. ನಂಬರ್ ಅಷ್ಟು ಹೇಳ್ರಲ್ಲ.
ಹೇಳಪ್ಪ ನಂಬರ್.
84 31 07 82 42
8431078242. ತಮ್ಮ ಹೆಸರು ರೀ?
ಹನುಮಂತ್.
ಮತ್ತೆ ಯಾವ್ದವ್ರು ಸಾವ್ಕಾರ?
ಯಾವ
ಇದೊಂದು ಐತ್ರಿ.
ಹಾಂ ಸರಿ
ಹಾಂ, thanks ರೀ. ಮುಂದೆ ಹೊಡಿತೀರೇನು ರೀ? ಯಾರಿಗೆ ತೋರ್ಸತ್ತೀರಿ ಹೊಡ್ರಿ. ಸ್ನೇಹಿತರೆ, ಇದು ಒಂದೈತಿ. 1,10,000 ಹೇಳಿ 90 ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರು.
ಸರಿ ಸರಿ,
ಒಂಟಗೋಡಿ ಹತ್ತಿರ ಮುಧೋಳ್ ತಾಲೂಕಿಂದು. ಚಂದ ಐತಿ ಮತ್ತು ಚಂದ ಐತಿ. Thanks sir.
ತಗೋರಿ ಇನ್ನೊಂದು. ಸರಿ. ಹೆಕ್
ಯಾವ್ರಿ ಅಣ್ಣ?
ಗುರ್ಲಾಪುರ.
ಗುರ್ಲಾಪುರ ರೀ.
ಹಾಂ, ಅಲ್ರಿ.
ಚಿಗವ್ರು ನಿಮ್ಮವ್ರ ರೀ? ಅಲ್ರಿ? ಹಾಂ ಹಾಂ. ಬಾಯಿ ಹೆಂಗದವ್ರಿ?
ಇದು 6 ಐತ್ರಿ, ಅದು 4 ಐತ್ರಿ.
ಇದು ನಿಮ್ಮ ಕಡೆದು ಆರಲ್ಲಿ ಐತೆನಾ?
ಹಾಂ ರೀ.
ಹಾಂ ಹಾಂ. ಇದು ನಾಲ್ಕಲ್ಲಿ ಐತ್ರಿ.
ಹಾಂ ರೀ.
ಸಮಾಧಾನ ಅದಾವಣ್ಣ?
ಹಾಂ, ಸಮಾಧಾನ ಅದ.
ಕಿಮ್ಮತ್ತು ಏನು ಹೇಳಿರಣ್ಣ?
1.40.
1,40,000 ರೀ.
ಹಾಂ ರೀ.
ಹ್ಞೂ. ಏ ಏ ನಡಿ ನಡಿ ನಡಿ. ಎಲ್ಲಿ ತನಕ ಬಂದ್ರೆ ವಿಚಾರ ಐತೆಣ್ಣ?
1.10ಕ್ಕೆ.
1,10,000 ಎಡಬಲ ವ್ಯಾಪಾರ ಮಾಡ್ಕೋತೀರ.
ಹಾಂ, ಗುರ್ಲಾಪುರ.
ಯಾವೂರು ರೀ? ಗುರ್ಲಾಪುರ ರೀ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
8088982076.
ರೈತ್ರಣ್ಣ?
ಹಾಂ ರೀ.
ಹಾಂ, ಬರೋಬ್ಬರ.
ಮತ್ತೆ ಯಾವ್ದವ್ರಿ ಅಣ್ಣ ನಿಮ್ಮ?
ಇಲ್ಲ ಯಾವ.
ಯಾವ್ರ ಪುಟ್ಯ?
ಮೂಡ.
ಗುರ್ಲಾಪುರ.
ಹಾಂ.
ಹಾಂ ಹಾಂ. ಬಾಯಿ ಹೆಂಗದವಪ್ಪ ಇವ?
ಎರಡು ಎರಡು.
ಎರಡಲ್ಲೇ.
ಹಾಂ.
ಕಿಮ್ಮತ್ತು ಏನು ಹೇಳಿರಿ?
1.30.
1,25,000. ಕೊಡೋದು
ಕೊಡೋದು 1.20 ಬಂದ.
1,20,000 ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ನಂಬರ್ ಹೇಳು.
99.
ಹಾಂ, 999980902641. ಹಾಂ ಹಾಂ. ಎಲ್ಲಿಗೆ ನೀವಪ್ಪ? ಅದಾರೇನು ಇಲ್ಲಿ ಅನ್ನಗಳ? ನಮಸ್ಕಾರ ರೀ ಅಣ್ಣ. ಅದು ನಿಮ್ದು ಆ ಎತ್ತು ನಡಿ ಶಿವಲ್ಲಿ ಶಿವಲನೇ
ಹಾಯ್. ಯಾಕೆ ಬರ್ತೈತಿ?
ಇರ್ಲಿ ಬಿಡು, ಇರ್ಲಿ ಬಿಡು. ಇದು ಹೆಂಗೈತಪ್ಪ ಬ್ಯಾಗ? ಇರ್ಲಿ ಬಿಡ. ಏ ಪಿ ಬಾಯ್ ಮಾಡೈತ್ರಿ ಅಣ್ಣ.
ಈಗ ಬಾಯ್ ಮಾಡಿ.
ಕಿಮ್ಮತ್ತು ಏನು ಹೇಳ್ತೀರಣ್ಣ? 55,000 ರೀ. ಎಷ್ಟು ಬಂದ್ರೆ ವಿಚಾರ ಐತಣ್ಣ?
50 ಬಂದಕ್ಕೆ.
50,000. ನಂಬರ್ ಅಷ್ಟು ಹೇಳಪ್ಪ. ನಮ್ಮ
9980 50
9980902641. ಓಕೆ,
ಯಾರಿಗೆ ಹೆಂಗೆ ಹೇಳ್ಬೇಕು ಹಂಗೆ ಹೇಳ್ತೀನ,
ಬೇಡ್ಕೊ ಏನ್ ಮಾಡ್ಕೋತ ಅವ್ರ ರೈತರ ಹೊಡ್ಕೊಂಡ್ ಹೋಗ್ಬೇಕು ಕೊಡ.
ಪಾಪ ಅವ್ರು ಬಡಿ ಮನುಷ್ಯರ ಅಲ್ಲಿ ಅವ ಅವರೇ ಹೊಡ್ಕೊಂಡವ್ರ ಹೊಡ್ಕೊಂಡ್ ಮಾಡ್ಕೊಳ್ಳೋರ ನೋಡ್ರಿ.
ನಾ ಸಿಕ್ಕಂಗೆ ಹೇಳುದಿಲ್ಲ. ಯಾಕ ಸುಮ್ ಕೊಡ್ಬೇಕಂತೇಳಿ
ಕೊಟ್ಟು ಬಿಡ್ರಿ ಹೋಲಿ
ಸಾದಾವು ನಾಲ್ಕಲ್ಲ
ನೋಡಿ ನೋಡ, ಅವು ಸಾದ ಎಟ್ಟದಾವ ಅಲ್ಲ, ಚೊಕ್ಕ ಎಟ್ಟು ಎಟ್ಟು ನಾಲ್ಕಲ್ಲಿ ನಾಲ್ಕಲ್ದಾವ.
ಸಾದ ಬಿಡ ಅದ ಪಾಪ ಅವು ಮುಂದೆ ಇದು ಮಾಡ್ದಾಗ ಹೇಳ ಎರಡು ಚೊಕ್ಕ ಹಾಕಲ್ಲ
ಹೋಲಿ ಹ್ಞೂ ಅಂದ್ರೆ ಹರಣ ಹೇಳ್ಬಿಡ್ತೀನಿ ವ್ಯಾಪಾರ
ಹ್ಞೂ ಅಂದ್ರೆ ನಾ ನೋಡಪ್ಪ, ಮಂದಿಗೆ ಹೇಳ್ದಂಗೆ ನಿನಗೆ ಹೇಳಿಲ್ಲ, ಯಾಕೆ ಕೊಡ್ಬೇಕಂತ ಹೇಳಿದಿನ.
ಹೇಳುದಾಡ ಪಾಟ್ ಬಿಡೋಗ ಪಾಟ್ ಬಿಡ ಹೋಲಿ
ಕೊಡ ಕೊಡ ಬ್ಯಾಡ ಕೊಡ ಅಲ್ಲಿ ವ್ಯಾಪಾರ ಅಲ್ಲಿ ಹೋಗ ಕೊಡ ಮಾತು ಕೇಳ.
ಹಾ ಇಲ್ಲ, ನಡೀದಿಲ್ಲ.
ಏನ
ನಡೀದಲ್ಲ, ನಡೆದ್ರ ನಡೀತೈತಿ, ನಡ್ಸಿರ ತಾನ ನಡೀತೈತಿ ಹೋಲಿ.
ನಿನಗೆ ಯಾಕೆ ಹೇಳಿದ
ಆಯ್ತೈತ್ರಿ
ಬೇಡ ಹಚ್ಚ ಬಾ ಬಾ ಬೇಡ ಬಾ ಬಾ ಎತ್ತಿನ ತಾಕ್ರೆ ಬಾ ಹೋರ್ ತಾಕ್ರೆ ಬಾ ಹೋರ್ ತಾಕ್ ಬಾ
ಇಲ್ಲ, ನಡೀದಿಲ್ಲ, ನಡೀದಿಲ್ಲ ಬಿಡು, ನಡೀದಿಲ್ಲ, ನಡೀದಿಲ್ಲ. ನೀ ಅದಕ್ಕೆ ಹೇಳ್ತಿ ಬಿಟ್ಟು ನಡೀದಿಲ್ಲ.
ಬಾ ಹೋರ್ ತಾಕ್ ಬಾ.
ನೀ ಅದಕ್ಕೆ ಹೇಳ್ತಿ ಕರೆ ನಡೀದಿಲ್ಲ ಬಿಡು.
ಹೋಗಾರ ಏನೋ ವಿಚಾರ ಮಾಡಕ್
ನೋಡಪ್ಪ ನಿನ್ ಮನ್ಸು ಹೊತ್ತು ಕೊಡ.
ಯಾಕ ನೀನು ಕೊಡ್ಬೇಕು?
ವಿಚಾರ ಮಾಡಂದ್ರ ಮಾಡ್ತಾನೆ.
ವಿಚಾರ ಮಾಡ, ನಾನು ವಿಚಾರ ಮಾಡ್ತೇನ.
ಮಾಡ ಮಾಡ.
ಮಾಡಕ್ಕೆ ಮಾಡಿಬಿಡ ಕ್ಲಾಸಿಗೆ ಒಟ್ಟ ಕಲಾ
ಹಾ
ಹಾ ಏನಾಕತ್ತಾಕ
ಏನಕ್ಕೆ ಆಗೈತೆ ಅವ್ರ ಜೋಡಿ
ನಾನು ವಿಚಾರ ಮಾಡ್ತೇನ, ನೀನು ವಿಚಾರ ಮಾಡ.
ಕೊಡು ಕೊಡು ಪಾಪ ಅವ್ರು ದೂರಿನ ಮಂದಿ ಐತೆ ಹೋಲಿ ವ್ಯಾಪಾರ.
ಇಲ್ಲ ಬದಕ್ಕೆ ಯಾವ್ದಾವ ಅವನು ಒಂದ ಕಂಟೆದ ಹೋರೆ ತಕ್ಕ ಎಷ್ಟು ಸಮಾಧಾನ.
ಹಾ ಅದಾವ ಬದುಕ್ದಾವ ರೊಕ್ಕ ಕೊಡ್ತಾರ. ಹಾ ಹಾ
ಇನ್ನು ಕೇಳಂತದ ಹಂಗೆ ಕೆಲಸಕ್ಕೆ ಹಂಗೆ ಕೇಳಬೇಡ.
ನಾ ಸಿಕ್ಕಂಗ್ ಕೇಳತ್ತೇನೆ ನಿನ್ ಜೋಡಿ ಸರ್.
ಸ್ನೇಹಿತರೆ, ಈ ಊರುಗಳು ವ್ಯಾಪಾರ
ನಾವು ಒಮ್ಮೆ ಯಾಕೆ ನುಡಿ ಕೊಟ್ನಿ ನಿನಗೆ ಅದನ್ನ ಅರ್ಥ ಮಾಡ್ಕೊ ನೀ ಮೊದಲ.
ಹೇಳ್ತಾರ ಹೇಳಿ ವ್ಯಾಪಾರ ಹೇಳಿಕೆ
ನಾವು ಒಮ್ಮೆ ನುಡಿ ಹೆಂಗೆ ಕೊಡೋದು ಅದನ್ನ ತಿಳ್ಕೊ.
ನೀ ನಾವು ನಿನ್ನ ಜೋಡಿ
ಯಾಕ ಸಿಕ್ಕವ್ರು ಬಂದ್ರೆ ಸಿಕ್ಕವ್ರ ಹಂಗೆ ಸಿಕ್ಕಂಗೆ ಗುದ್ದಾಡ್ಕೊತ ಕೊಂಡ್ರದಿಲ್ಲ.
ಆಯ್ ಬರೋಬರಿ ಪಾಪ ಅವರು
ಶಿಕಾರಿ ಹೇಳುದ ನೀ ಬರೋಯ್ತಿ ಹಿಂಗೈತಿ ಹಿಂಗ ಒಟ್ಟ ಗುಡ್ ಮಾಡೋದು ಹೇಳ್ಬೇಡ
ಹಾ
ಕೊಡ ಹಿಂಗೈತಿ ಹಿಂಗೆ ಮಾಡಪ್ಪ ಅಂತ ಹೇಳ
ಒಟ್ಟ ಗುದ್ದಾಡ್ಕೊತ
ಒಟ್ಟು ಹಿಂಗೆ ಐತತ್ತ ನಿನಗೆ ಯಾಕೆ ಹೇಳಿ? ಒಟ್ಟು ಒಮ್ಮೆ ಹರ ಅಗ್ರ ಪಂಚ ಕಡ್ಕೊ ನೋಡಪ್ಪ.
ಹೇಳ್ತಾರ ಹೇಳ. ಏ ಹಂಗಪ್ಪ ಬಾಗಿ ಸಿಕ್ಕಂಗೆ ಹೋಯ್ತಾರೋ ನೀನು
ಅವ್ರು ಉಣ್ಯಾಕತ್ ಇಲ್ಲ, ಅವ್ರನ್ನ ಕೇಳಿಲ್ ಬಿಟ್ಟಿಲ್ಲ. ಏನ ರೈತನ ಓರಿದವ ಅವನು ಕೇಳ್ದ ಬಿಡ್ದ.
ವಿಚಾರ ಮಾಡ್ಕೊಂಡ್ ಬಾ. ನಾನು ಅವ್ರು ಕೇಳಿಲ್ಲ, ಅವ್ರು ನನ್ನ ಲೆಕ್ಕಲ್ಲಿ ಕೇಳ್ತಾನೆ ಬಂದು ಮಾತು ಕೇಳಿಲ್ಲ.
ನಾ ಹೇಳಿ ನನ್ನ ತಲೆಯಾಗಿದ್ದಟ
ಹಾ ಕೇಳಿಲ್ಲ ಹೋಗ
ಇವನು ಕೇಳಿಲ್ಲ, ಇವ್ರನ್ನು ಪಾಪ ಸೋಳ ಅವ್ರು ಕೇಳಿಲ್ಲ.
ನಾ ಏನಾರ ಹೋಗಿ ಇವ್ರನ್ನ ಕೇಳಿದನು.
ಈಗ ಅವ್ರು ವಿಚಾರ ಮಾಡಿ ಒಟ್ಟ ವಿಚಾರ ಮಾಡಿ ಏನಕ್ಕೆ
ಯಾಕ ಸುಮ್ ನಾವು ನೀವು ಬಡ್ಡಿಂತ್ರ ಒಮ್ಮೆ ಮುಗಿಸಿ ಕೊಡ್ತಿರ್ದನ.
ಹೋಗ. ಹಾ ಹೋಗ ಹೋಗ ಪಾಪ. ಹಾ ಹೋಗ ವಿಚಾರ ಮಾಡ್ಕೊಂಬರ ಹೋಗ ಹೋಗ ಹೋಗ.
ಈಗ ಹೋಗ ವಿಚಾರ ಮಾಡ್ಕೊಂಬರ್ ಏನಕ್ಕೆ ಹೋಗ್ರಿ. ನೀ ಬೇಡ ಬಟ್ಟ ನೀ ಅಪ್ಪಾರ ಅಲ್ಲಿ ಅಲ್ಲ ಮಲಕ್ರ
ಬರ್ಬೇಕು ಮಾಲಕರು. ಹಾಂ,
ಯಾವ್ರ ಎತ್ತ
ಏ ಹೋರಿ ಅವರು
ನೀನು ಕೊಡ್ಬೇಕಂತ ಹೇಳಿದಿನ.
ಏನಾರ
ಹ್ಞೂ ಅಂದ್ರೆ ಒಟ್ಟು ಮ್ಯಾಲೆ ಆಚಾರ ಕೇಳ್ದು ನೋಡು. ಯಾಕ ನೀ ಹೆಂಗೆ ನುಡಿ ಕೊಟ್ಟಿದಿ ಅಂತಾರ ಅವ್ರ. ಬದಕ್ ಯಾವ್ದಾವ ಏನು ಹಳೆ ಹತ್ತ ಕೊಡೋದಿಲ್ಲ ಯಾವ
ಇಲ್ಲಿ ಬಿಡು ಪಾಪ ಅವ್ರು.
ಕೊಡುದಿಲ್ಲ ಕರಿ ಅವರು ಹಿಟ್ಟದ ರೊಟ್ಟಿ
ಹಾ ಇಟ್ಟದ
ಹಿಟ್ಟು ದಟ್ಟ ಅಂದ್ರೆ ಹಿಟ್ಟು ದಟ್ಟ ರೊಟ್ಟಿ ಅಂದ್ರೆ ಬದಕ್ ಯಾವ್ದಾವ?
ಸುಳ ಅವನು ಹೆಣ್ಣು ಮಕ್ಳ ಕೈ ಕೊಳಗಟ್ಟಿ ಕೊಟ್ಟು ಎರಡು ಸಮಾಧಾನದವ, ರೈತನ ಹೋರಿದವ, ವ್ಯಾಪಾರದ ಅಲ್ಲವ. ಒಂದೊಂದು ಹಾಕಲಿ ನೀನೇ ಹಿಡ್ಕೊಂಡು ಅಡ್ಡಾಡವನ.
ಅಣ್ಣ
ಹಾಂ,
ಇಲ್ಲೆಷ್ಟು ಬರಲಿ ಅಣ್ಣ? ಹಲ್ಲ ಚವ್ರಿ ಅಣ್ಣ ಊರುಗಳು ನಾಲ್ಕಲ್ ರೀ.
ನಾಲ್ಕಲ್ದವ್ರೆಲ್ಲ. ಹ್ಞೂ ರೀ.
ಯಾವ್ರದ್ದು ಅಣ್ಣ?
ಬೆಳವಂಕು ರೀ.
ಮೆಳವಂಕಿಯವ್ರಿ. ಕಿಮ್ಮತ್ತು ಏನು ಹೇಳಿರಿ?
ಹ್ಞೂ, ಅವಕ್ಕೆ 1.40 ರೀ.
1,40,000.
ಸಾವಿರ.
ವ್ಯಾಪಾರ ನಡ್ದೈತೇನ್ರಿ ಅಣ್ಣ?
ಹಾಂ, ನಡ್ದೈತೆ ರೀ.
ಹಾಂ ಹಾಂ. ನೀವು ಎಲ್ಲಿ ತನಕ ನಿಂತೀರಣ್ಣ?
ನಾವು 1.26 ಕೊಡುದ್ರಿ.
ಹೌದ್ರಿ. ಅವ್ರು ಎಲ್ಲಿ ತನಕ ಬಂದಾರಣ್ಣ?
ಅವ್ರ 5 ಕಮ್ ಲಕ್ಷಕ್ಕೆ ಕೇಳ್ತಾರೆ ರೀ.
ಹಾಂ ಹಾಂ, ಬರೋಬ್ಬರ.
5 ಕಮ್ ಲಕ್ಷಕ್ಕೆ ಕೇಳ್ತಾರೆ ರೀ.
ಹಾಂ ಹಾಂ.
ಹಿಡ್ಕೊ ಹಿಡ್ಕೊ, ಒಂದೊಂದು ಹಾಕಲಿ ಹಿಡ್ಕೊ, ನೀನು ಹಿಡ್ಕೊ ಅವನ. ಎಲ್ಲಿ ಆಯ್ತಾ ಹೋಗ, ಎಷ್ಟು ಸಾದಲ್ಲ ನೋಡ, ಹಳಿ ಆತಿದ್ದಂಗ್ಲ.
1,20,000 ಹೇಳ್ತಾರೆ ಇವಕ್ಕೆ.
ಏ ಎಡ್ಡು ಆಗಲ್ಲ ಬೇಕಾದ್ ಹೊಡಿದು.
ವ್ಯಾಪಾರ ನಡೆದೈತಿ.
ನಾವು ಹಂಗೆ ಬನಾವಟ್ ನಡಿದ್ರು ರೈತನು ಹೋರಿಯಪ್ಪ, ವ್ಯಾಪಾರದು ಅಲ್ಲವ.
ಕೊಡೋರು 1.20ಕ್ಕೆ ಬಂದರು, ಅವ್ರ 1ಕ್ಕೆ ಬಂದರು.
ನೋಡ್ಕೊ, ಏನು ಬೇಕಾದ್ ನೋಡ್ಕೊ.
ಎಲ್ಲಿ ಬಿಡ ಅವೇ
ನೀ ಏನ ಅಲ್ಲ ಕಣ್ಣ ಆಟ ನೋಡ್ಕೊ, ಇಲ್ಲೇ ಗೋಮತಿ ಅಂದ್ರೆ ಹೋಯ್ಬೇಡ. ಹಾಂ, ನೀನ ಹಿಡ್ಕೊ, ಒಂದೊಂದು ಹಾಕ್ಲಿ ಹಿಡ್ಕೊಂಡು ನೀನ ಸೊತ್ತಾಯ ನೋಡ.
ನೋಡ್
ಆದ್ರ ವಾದ್ರೆ ಯಾಕೆ ಹೋಯ್ತಿ, ಆದ್ರ ವಾದ್ರೆ ಯಾಕೆ ಹೋಯ್ತಿ ಅವನ ಸುಮ್ಮ ಯಾಕ ನೀ ನಮ್ಮ ಮನುಷ್ಯ ಐತೇಳಿ ನಾ ಯಾಕೆ ಒಮ್ಮೆ ನುಡ್ಕೋಯ್ತೀನಿ? ಅವ್ರನ್ನ ಕೇಳ್ದ ಬಿಡ್ದೆ ಯಾಕೆ ನಮ್ಮ ತಲೆಯಾಗ ಇರ್ತೈತಿಲ್ಲ ತರಕ
ಎಲ್ಲಿ ಬರ ನೋಡ ಕೊಡ್ತು ಕೊಡ್ ರೈತರು ಅವ್ರು ಹೊಡ್ಕೊಳಕ್ ಹೋಗ್ಯಾರ ಪಾಪ, ಹೊಡ್ಕೊಂತ ಹೋಗ್ಯಾರ ಅವ್ರು ವ್ಯಾಪಾರ
ಕೊಡ್ಬೇಕಂತ ನಿನಗೆ ಯಾಕೆ ಹೇಳಿದ್ರು ಅದನ್ನ ಅರ್ಥ ಮಾಡ್ಕೊ ಮೊದಲ.
ಹೋಗ್ಲಿ ಹ್ಞೂ ಅಂದ್ರ ಆತ.
ಯಾಕ ನೀನು ಚಲೋ ಮನುಷ್ಯ ಅದಿ,
ಏ ತಳ್ಯಾಕ ಕೇಳಪ್ಪ, ಕೇಳ ಬಂದ ಕೇಳ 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 ಹೋಗ ಹೋಗಪ್ಪ ಹೋಗ ಹೋಗ ಅಲ್ಲಿ ಹೋಗಲ್ಲಿ ಹೋಗ ಹೋಗ ಏನಾಕೈತೆ ಆಕೈತೆ ಹೋಗ.
ನೀನು ಚಲೋ ಮನುಷ್ಯ ಅದಿ. ಹ್ಞೂ ಅಂದ್ರೆ ಸುಳ್ಳ ಹರಣ. ಈಗ ಏನು ನೋಡ್ಬೇಡ ಅವನ ಹಲ್ಲ ಕಣ್ಣ ಅಟ್ಟ ನೋಡ್ಕೊ, ಉಳ್ಕಿದ್ ಏನು ನೋಡ್ಬೇಡ. ಸಣ್ಣ ಕರ ಇದ್ದಾಗಿಂತ್ರ ಹೋದ್ ಮೈಸಿದಾನ ಹೋಗವನವ. ಸಣ್ಣ ಕರ ಇದ್ದಾಗಿಂತ್ರ ಹೋದ್ ಮೈಸಾನ ಹೋಗವ. ಹರ ಹಿಡಿದ್ರ ಸಡಸ್ ಸಡಸ್ ಹಿಡಿದ್ರ.
ವಿಚಾರ ಮಾಡ್ಕೊಂಬರ್ತೀನಿ, ವಿಚಾರ ಮಾಡ್ಕೊಂಬರ್ತೀನಿ ಕುಲ್ಲ ಮಾಡಿ ವ್ಯಾಪಾರ ಮಾಡಿ ಮಾತು ಕೇಳ.
ಸರಿ ಅಣ್ಣ, ವ್ಯವಹಾರ ನಡೆಸ್ರಿ.
ಹ್ಞೂ ರೀ, ಆಯ್ತಾಯ್ತು.
ಮತ್ತು ನಾವು ಮುಂದಿನ ಎತ್ತುಗಳಿಗೆ ಹೋಗ್ಕೊಂಡು. Thank you.
ಅವನ ಮತ್ತೆ ಬಾ ನೀನು, ನೀ ಏನು ಅಮರನ
ಬರ್ರಿ ಅಣ್ಣ, ಯಾವ್ರಿ? ಬೇಸನ್ ಕೊಪ್ರಿ. ಈ ಕಡೆ ಬರಲ್ಲ ಒಬ್ರು ಅಣ್ಣ.
ಸಾವ್ಕಾರ ಆಚೆ ಕಡೆ ಹೋಗ್ರಲ್ಲ ನೀವು.
ಮೈಕ್ ಇದ್ದವ್ರು ಅವ್ರು, ನೀವು ಇಬ್ಬರು ಅವ್ರು ನೀವು. ಮತ್ತು ನೀವು ಹೇಳಿದ್ದು ಕೇಳೋದಿಲ್ಲ.
ಬಾ ನೀ. ಹ್ಞೂ
ಹೆಂಗದವ್ರಿ ಬಾಯಾಗ? ಬಾಯ್ ಮಾಡ್ಯಾವ್ರಿ. ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕ?
ಇವಕ್ಕ 2.10 ರೀ.
ಓ 2,10,000 ರೀ. ಆಯ್ತೈತ್ರಿ ಇದ? ಆಯ್ತೈತ್ರಿ.
ಇಲ್ಲ ಇಲ್ಲ.
ಸಮಾಧಾನ ಅದಾವ್ರಿ. ಹಾಂ ಹಾಂ. 2,10,000 ಹೇಳ್ತಾರಲ್ಲ ಇವಕ್ಕ?
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಇವು 2.60 ರೀ.
ಓರ್ 1,65,000, 1,60,000 ಎಡಬಲ್ಲ ರೀ.
1.60 ರೀ.
ಸ್ನೇಹಿತರೆ, ಇವಕ್ಕೆ ಇವರು 2,10,000 ರೂಪಾಯಿ ಹೇಳ್ತಾರೆ ಮತ್ತು 1,60,000 ರೂಪಾಯಿ ಎಡಬಲ ವ್ಯಾಪಾರ ಮಾಡ್ಕೊತಂತಾರೆ. ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ನಂಬರ್ ಹೇಳ, ಮೊಬೈಲ್ ನಂಬರ್ ಹೇಳ ನಿಂದ.
ಏ ಏ ಏ
ಏಯ್
ನಂಬರ್ ಹೇಳ್ರಿ ಅಣ್ಣ. ಬೀಸನ್ ಕೊಪ್ಪದ್ದು ಎತ್ತುಗಳು.
ಬತ್ತಲ್ಲ.
ಬರ್ಲಿಲ್ಲೋಪ ಅದ.
ಹಾಂ ಹೇಳ್ರಿ ಅಣ್ಣ.
ಗಾಬ್ರಿ ಹೇಳ್ತಾನ. ಏ ನಾನು ಫೋನ್ ನಂಬರ್ ಹೇಳಿ ಬರಗಣ. ಹಾಂ, ಇಲ್ಲಿ ಬೇಕಾಗಿತ್ತು ಹೇಳು ಮರಾಯ. ಹಾಂ ಹೇಳ. 8310.
8310
ಹಾಂ 98 ರೀ.
98
ಹಾಂ 38.
38
ಹಾಂ 23.
23. ತಮ್ಮ ಹೆಸರಣ್ಣ?
ಹಾಲಾಪರ್.
ಓಕೆ ರೀ, thank you ರೀ.
ನಮ್ಮ ನೀಗ ಬರ್ಬಾರ.
ಬರ್ರಿ ಅಣ್ಣ, ಬರ್ಲಿ ಬರ್ರಿ. ಸ್ನೇಹಿತರೆ, ಇಲ್ಲೊಂದು ಮೂರು ಭಾರಿ ಎತ್ತುಗಳದಾವು ಶ್ರೀಶೈಲ ನಾನು. ಅಣ್ಣ ಎಷ್ಟು ಅಂದ್ರಿ ಇವತ್ತ?
ಇವತ್ತು ಒಂದು ನಾಲ್ಕು ಅದಾವ್ರಿ.
ಈ ಸೈಡ್ ಬರಲ್ಲ ನೀವು. ನಾಲ್ಕು ಅದಾವ್ರಿ.
ಹಾಂ.
ಇದೇನು ಒಂಟಿ ಐತೆ ಅಣ್ಣ ಇದು?
ಹಾಂ, ಒಂಟ್ ಐತ್ರಿ.
ಬಾಯಾಗ ಹೆಂಗೈತ್ರಿ ಅದು?
ಈ ಎರಡೆಲ್ಲ ಐತ್ರಿ.
ಎರಡಿಲ್ಲ ರೀ.
ಹಾಂ.
ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
1.40 ಹೇಳ್ತೇವೆ ರೀ.
1,40,000 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ?
ಇದು 1.10 ಬಂದ್ರೆ ಕೊಡ್ತೇವೆ.
1,10,000ನ?
ಹಾಂ.
ಹಾಂ ಹಾಂ, ಬರೋಬ್ಬರ. ನಂಬರ್ ಅಷ್ಟು ಹೇಳ್ರಲ್ಲ.
6366252017.
ಇವು ನಿಮ್ಮ ಓನರ್ ರೀ?
ಹಾಂ, ನಮೂನ ರೀ.
ಇವು ಚಂದ ಅದಾವ್ರಲ್ಲ ಎತ್ತುಗಳ.
ಹಾಂ, ಇವು ಚಂದ.
ಎಷ್ಟು ಎತ್ತರ ಅದಾವ್ರಿ ಇವು?
ಇವು ಏಳು ಗೆಂಡವ್ರಿ.
ಏಳ್ಗೇನು ಅದಾವ್ರಿ?
ಹಾಂ.
ಶರ್ತಿನೂ ರೀ?
ಏ ಅಲ್ರಿ, ಇವು ಭೂಮ್ಯಾಗ ಹೊಡಿದ್ರಿ.
ಹೊಲ ಮನ್ಯಾಗ ಮಾಡುವನ ರೀ.
ಹಾಂ.
ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 3.20 ಹೇಳ್ತೀವಿ.
3,20,000 ರೀ.
ಹಾಂ.
ಹಾಂ ಸ್ನೇಹಿತರೆ, ಇವು ಜೋಡಿ 3,20,000 ರೂಪಾಯಿ ಹೇಳ್ತಾರೆ ಇವರು.
ಸರಿ.
ಎಷ್ಟು ಬಂದ್ರೆ ವಿಚಾರ ಐತಣ್ಣ?
ಇವಕ್ಕೆ 2.5 ಬಂದ್ರೆ ಕೊಡ್ತೀವಿ.
2,50,000 ಎಡಬಲ ವ್ಯಾಪಾರ ಮಾಡ್ಕೋತೀರಿ?
ಹಾಂ, ಅಲ್ಲೇ ಮಾಡ್ತೀವಿ.
ಹಾಂ ಹಾಂ, ಏಳ್ಗೇನು ಅದಾವ್ರಲ್ಲ ಇವ?
ಹಾಂ, ಏಳು ಗೆಂದವ್ರು.
ರಗಡಿ ಎತ್ತರ ಅದಾವಲ್ರಿ.
ಹಾಂ.
3,20,000 ಹೇಳಿ 2,50,000 ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರೆ ಅನ್ನಗಳು. ಮತ್ತೆ ಯಾವ್ದಾವ್ರಿ ಅಣ್ಣ?
ಇದೊಂದು ಹೋರ್ ಐತೆ ನೋಡ್ರಿ ದೊಡ್ಡ.
ಹೋದ ವಾರ ಇತ್ತ ನಾನು ಅದ?
ಹಾಂ, ಐತ್ರಿ.
ಇದು ಹೆಂಗೈತ್ರಿ ಬ್ಯಾಗ?
ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ ರೀ?
ಹಾಂ ರೀ.
ಹಾಂ, ಕಿಮ್ಮತ್ತು ರೀ?
1.40 ರೀ.
1,40,000 ರೀ.
ಹಾಂ ರೀ.
ಇನ್ನೊಮ್ಮೆ ನಂಬರ್ ಹೇಳಣ್ಣ. ಹಾಂ ಹಾಂ ಹಾಂ.
6366252017.
ಇದು ಎಷ್ಟು ಬಂದ್ರೆ ಕೊಡೋರಿ?
ಇದು 1 ಲಕ್ಷ ಬಂದ್ರೆ ಕೊಡ್ತೀವಿ.
ಒಂದ್ರ ಎಡಬಲ ವ್ಯಾಪಾರ ಮಾಡ್ಕೋತೀರಿ?
ಹಾಂ.
ಸಮಾಧಾನ ಐತ್ರಿ?
ಹಾಂ, ಸಮಾಧಾನ ಐತಿ.
ಐದತ್ತು ಏನಿಲ್ಲ ರೀ?
ಏನಿಲ್ಲ ರೀ.
ಹ್ಞೂ, thank you ಅಣ್ಣ.
ಹಾಂ, ಸ್ವಲ್ಪ.
ಅರ್ಥನೇ ಅವಲ್ಪ ಹಂಗಾರೆ. ಸ್ನೇಹಿತರೆ, ಇಲ್ಲಿ ಪಿಂಟು ಅಣ್ಣನ ಹತ್ರ ಒಂದು ದೊಡ್ಡ ಎತ್ತೈತಿ. ಇದ್ರದ್ದು ಏನು ರೇಟ್ ಹೇಳ್ತಾರು ಏನೈತಿ ನೋಡು ಅಣ್ಣ. ಬ್ಯಾಗ್ ಹೆಂಗೈತ್ರಿ ಇದು?
ಬಾಯಾಗ ಈಗ ಹೊಸ ಬಾಯಿ ಐತ್ರಿ.
ಹೊಸ ಬಾಯ್ ಐತ್ರಿ? ಹಾಂ ಹಾಂ, ಬಾಯ್ ಮಾಡಿ 8 ತಿಂಗಳು ರೀ.
ಹಾಂ, ಒಂದು 8 ತಿಂಗಳು ಐತ್ರಲ್ಲ ಬಾಯ್ ಮಾಡ್ರಿ. ಹಾಂ,
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ ಅದಕ್ಕೆ?
ಕಿಮ್ಮತ್ತು ಇದಕ್ಕೆ 1.60 ಹೇಳ್ತೀವಿ ರೀ.
1,60,000 ರೀ.
ಹಾಂ, 1.60 ಹೇಳ್ತೀವಿ.
ಎಷ್ಟು ಬಂದ್ರೆ ವಿಚಾರ ಐತೆ ಅಣ್ಣ?
ಇದು 1.10 15 ಬಂದ್ರೆ ಕೊಡೋಲ್ಲ ಯಾಕೈತ್ರಿ ಅದು.
1 ಲಕ್ಷ ಮ್ಯಾಲ ಒಂದು 10,000 15,000 ಎಡಬಲ ಬಂದ್ರೆ ಕೊಡ್ತೀರಣ್ಣ?
ಹಾಂ, ಮತ್ತು ಹೂಡಾಕ ಎರಡು ಕಡೆ ಐತ್ರಿ, ಭಾಳ ಚಲೋ ಐತಿ, ಸಮಾಧಾನ ಐತ್ರಿ.
ಹೌದ್ರಿ ಅಣ್ಣ?
ಹಾಂ, ರಗಡ್ ಹಬ್ಬ ಪಬ್ಬ ಪಿಂಡು ಐತ್ರಿ, ಎಷ್ಟು ಚೆನ್ನಾಗಿ ಐತಿ.
ಹಾಂ ಹಾಂ, ಶರ್ತಿಗೂ ಆಗ್ಬೋದೇನಣ್ಣ?
ಹಾಂ ರೀ, ಶರ್ತಿ ಆಗ್ಬೋದ್ರಲ್ಲ, ಮಾಡ್ಕೊಂಡ್ರೆ ಆಗ್ಬೋದು ರೀ.
ಶರ್ತಿಗೆ ಆಗ್ಬೋದಣ್ಣ? ಹಾಂ ಹಾಂ ಹಾಂ
ಇವು ಭೂಮ್ಯಾಗ ಭಾಳ ಹೊಡೆದೈತ್ರಿ. ಭೂಮ್ಯಾಗ ಏನು ಒಂದ ಮೇಟಿಗೆ ಅಡ್ಡಲಿದ್ದಾಗ ಇದ್ದಿದ್ದತ್ರಿ.
ಹಾಂ ರೀ.
ಈಗ ನಾವು ತಂದಿದ್ವಿ ರೀ. ಹೂಡಾಕಂತೂ ಭಾಳ ಚಲೋ ಐತಿ, ಚಲೋ ಹೊಂಟತೈತಿ ನೋಡ್ರಿ ಅದು.
ಸಮಾಧಾನ ಐತ್ರಿ ಅಣ್ಣ?
ಸಮಾಧಾನ ನೋಡ್ರಿ, ಒಟ್ಟು ಹುಡುಗರು ಹಿಡ್ಕೊಲ್, ಹೆಣ್ಮಕ್ಳು ಹಿಡ್ಕೊಲ್.
ಹೆಣ್ಮಕ್ಳು ಹಿಡ್ಕೊಲ್ ನಡಿತೈತ್ರಿ.
ಹಾಂ, ಭಾಳ ಸಾದ್ರಿ, ಹೆಚ್ಚು ಚಲೋ.
ಹಾಂ ಹಾಂ, ಹೆಂಗೆ ನಿಂತೈತಿ ನೋಡ್ರಲ್ಲ ಪ್ರದರ್ಶನ ಎತ್ತಿನ ಗತೆ ರೀ.
ಹಾಂ ಹಾಂ, ನೋಡ್ಲಿ ಅಟ್. ಹಾಂ, 97 ರೀ 42 ರೀ 92 ರೀ 1431 ರೀ.
ತಮ್ದಷ್ಟು ನಂಬರ್ ಹೇಳ್ರಿ ಅಣ್ಣ. ಹಾಂ ರೀ ಹಾಂ ರೀ ಹಾಂ ರೀ ಹಾಂ ಹಾಂ ಹಾಂ. ಒಂದು ಏಳ್ಗೇನು ಐತಣ್ಣ ಇದು?
ಹಾಂ, ಏಳ್ಗೇನಿ ಒಂದು ಸ್ವಲ್ಪ ಕಮ್ಮಿ ಆಕೈತೆ ರೀ, 1 ಇಂಚ 2 ಇಂಚ.
ಕಡಿಮೆ ಆಗ್ತೈತಣ್ಣ? ಈ ಎತ್ತರ ಇನಿ ನೋಡ್ತೀರಣ್ಣ, ಸುಳಿ ನೋಡ್ತೀರ?
ನಾವು ಇದು ಮಾಪ್ ನೋಡ್ತೀವಿ ರೀ, ಇನಿ ತಳಗ ಇಲ್ಲಿ ಐತ್ರಲ್ಲ ಇಷ್ಟು ಮಾಪ್ ನೋಡ್ತೀವಿ.
ಸುಳಿ ತೆಲ್ಲಿಂದ ರೀ.
ಹಾಂ, ಅಷ್ಟು ಇನಿ ಸಂಬಂಧ ಇರೋದಿಲ್ಲ, ಇನಿ ಹೆಚ್ಚ ಕಡಿಮೆ ಇರ್ತಾವೆ ರೀ, ಇದನ್ನು ಹಿಡಿತೀವಿ ನಾವು.
ಅದ ಮ್ಯಾಲೆ ಇನ್ನೇನು ಹಿಡಿದಲ್ಲ ರೀ. ಹಾಂ ಹಾಂ, ಬರೋಬ್ಬರ.
ಹ್ಞೂ, ಇದ್ರ ಜೋಡಿಗೆ ಮಾರಿತ್ರಿ ಅದು.
ಇದ್ರ ಜೋಡಿದ್ ಕೊಟ್ರಣ್ಣ? ಮಾರೈತೇನು ರೀ?
ಹಾಂ ಹಾಂ, ಇಲ್ಲೇ ಮಾರೈತ್ರಿ.
ಇಲ್ಲೇ ರೀ? ಹಾಂ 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 ರೀ, ಬರೋಬ್ಬರ.
ಅವರು ರೈತಕ್ಕೆ ಒಳಗೆ ಹೋದಾರ್ರಿ, ಚಲೋ ಹೊಂಟೈತ್ರಿ ಅದು. ಅದು 1.20 ಮಾರೈತ್ರಿ.
1.20ಕ್ಕೆ ರೀ.
ಹಾಂ, ಇದು ಎರಡು ಸೈಡ್ ಹೋಗೈತ್ರಿ.
ಇದು ಎರಡು ಸೈಡ್ ಹೋಗ್ತೈತೆ ಅಂದ್ರಲ್ಲ? ಹ್ಞೂ, ಚಂದ ಐತ್ರಿ.
ಇದಕ್ಕಿಂತ ಒಂದು 4 ಭಾಳ ಕಮ್ಮಿ ಐತ್ರಿ ಅದ, ಅದು ಮಾರೈತಿ.
ಹಾಂ ಹಾಂ ಹಾಂ. ಈಗ ಇದನ್ನ ಕೇಳತ್ತಿರ್ಬೇಕಲ್ಲ ಅಣ್ಣ, ಎಲ್ಲಿ ತನ ರೀ?
ಹಾಂ, ಕೇಳಾಕತ್ತಾರ ರೀ. 1 ಲಕ್ಷ ಕೊಡು ಅಂತಾರೆ ರೀ. ನಾನು ಮ್ಯಾಗ 30ಕ್ಕೆ 25ಕ್ಕೆ ಹಿಂಗೆ ಹಿಡ್ಕೊ ಅಂದ್ರಿ, ಇಟ್ರಾಗ ನಿಂತೈತ್ರಿ ವ್ಯಾಪಾರ.
ಹಾಂ ಹಾಂ, ಬರೋಬ್ಬರ ಆಗ್ತೈತೆ ಹೇಳ್ರಿ ಅಣ್ಣ.
ಹಾಂ ಹಾಂ, Thank you.
thank you ಅಣ್ಣ. ಈಗ ಕರ ರೀ.
ಅದು ನಮ್ದು ಐತ್ರಿ, ನಾವು ಮಾಡ್ತಾನೆ.
ಬಾಯ್ ಮಾಡೈತ್ರ ಇದು ಹಲ್ಲು ಹಚ್ಚೈತ್ರ ಅಣ್ಣ? ಇದು ನಾಲ್ಕಲ್ಲಿ ರೀ.
ನಾಲ್ಕಲ್ಲಿ ಐತ್ರಿ. ಹ್ಞೂ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಅದಕ್ಕೊಂದು 10 ರೀ. 10,000.
1,10,000 ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
85 ಬಂದ್ರೆ ಕೊಡ್ರಿ ನೀವು.
ಎಷ್ಟು ಅಂದ್ರಣ್ಣ?
85.
85 ರೀ, ಎಡಬಲ್ಲ ರೀ.
ಹ್ಞೂ.
ನಂಬರ್ ಅಷ್ಟು ಹೇಳ್ರಿ. 9742921431. ಬರ್ರಿ ಅಣ್ಣ, thanks.
ಬರತ್ತಮ್ಮ ರೇಟ್ ಹೇಳಕ್ಕೆ ಬಾ ನೀನು, ಮತ್ತು ಅವ್ರು ವಿಡಿಯೋ ಮಾಡ್ತಾರೆ.
ಈಗ ಹೇಳ್ಯಾರಣ್ಣ, ಹೇಳ್ಯಾರ.
ಹ್ಞೂ.
ನೀವೇನು ಕೇಳೋದು ಕೇಳ್ರಿ.
ಎಷ್ಟಪ್ಪ?
ಅದನ್ನ ಇದು
ಈಗ 3.20 ಹೇಳ್ತಾರೆ, ಅದಕ್ಕೆ 1.80 ಹೇಳ್ತಾರೆ.
ಇದನ್ನೊಂದು.
1.80
ಹಾಂ.
ಏನಾರ ಐತಾ? ಒಂದ್ರ ಒಳಗೆ ಏನಾರ ಐತಿ?
ಏ ಇಲ್ಲ ಇಲ್ಲ
ಹಾಂ,
ಒಂದ್ರ ಒಳಗೆ ಏನಾರ ಇದ್ರೆ ಹೇಳ.
ಇಲ್ಲ ಹೇಳ್ರಿ.
ಹಾಂ, ನೋಡಿ ತಗೋ.
ಇಲ್ಲ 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 1.5 ಬೇರೆ ನೋಡ್ಕೊಡ್ರಿ.
ಮತ್ತು
ಬೇರೆ ಕೊಡಪ್ಪ.
ಇತ್ತ ಏನಾರು ಒಂದ್ರ ಒಳಗೆ ಏನಾರ ಐತಿ?
ಏ ಇಲ್ಲ ಇಲ್ಲ, 1.50.
ಹಾಂ, ಮತ್ತು ಎಷ್ಟಾದ್ರೆ ಕೊಡು?
ಇದು
1.50.
ಕರೇನ ವ್ಯಾಪಾರ ಅದ.
ಹಾಂ, ಕೇಳಿ.
ಹಾಂ, ಕಮಸ್ ಹೋಗೋದಾ ಒಂದ್ರೊಳಗೆ ಒಟ್ಟು
ಹಾಂ ಹಾಂ. ಏ ಇಲ್ಲ ಇಲ್ಲ.
ಏನಿಲ್ಲ
ಬೇಡ.
ನೋಡಿ, ಮತ್ತೆ ಕೊಡಾವಿದ್ದಿ ಅಂದ್ರೆ
ಮತ್ತು ಜೋಡಿ ಹಂಗೆ.
ಜೋಡಿ ನೀವು ಕೇಳ್ರಿ, ಹಂಗೆ ಜೋಡಿ ಕೇಳ್ರಿ.
ಹಾಂ,
ಜೋಡಿ ಬೇಡ, ಜೋಡಿ ಒಂದ ಬೇಕಾಗಿತ್ತು ಅವ್ನು.
ಒಂದೇ ಬೇಕಾಯ್ತೆ ಜೋಡಿ ಮೇಲೆ ನೋಡಿ ಅದನ್ನ ಇದ್ರ ಕೂಡ ಸರಕು ಹಾಕಕ್ಕೆ ಬರ್ತೈತೆ.
ಹ್ಞೂ, ಹಂಗಾದ್ರೆ ಕೊಡು ಫೈನಲ್ಲ.
ನೀವು ಕೇಳ್ರಿ,
ನೀ ಇಲ್ಲೇನ ಹೇಳ್ಬಿಡ.
ನೀವು ಒಂಟು ಕೇಳ್ರಿ, ಒಟ್ಟು ಆಗೋದು
1.20.
ಜೋಡಿ.
ಹಾಂ, ಎಟ್ಟು
ಕೇಳ್ರಿ.
ನೀ ಹೇಳ.
ಎಟ್ಟು ಎಟ್ಟು?
ಎಷ್ಟು?
ಅದಾಗ 2,000 ಬಿಡ್ತೀನಿ.
ಎದ್ರಾಗ 2,000.
ನಾವು 2,000 ಕೊಡ್ತೀವಿ.
3.20 ಹಿಂಗೆ ಕೇಳ್ರಿ. ಹಂಗೆ ಉಮಾರ್ನ ಒಂದೇ ಕೇಳ್ತಾರೆ, 1.25 30. ನೀವು ಕೇಳ್ರಿ ಹಂಗೆ.
1.5ಗೆ ಹೇಳಿಬಿಡ್ನ.
ಏ ಬ್ಯಾಡ.
ಹಾಂ, 1.5ಗೆ.
ಏ 3 ಕೇಳ್ರಿ.
ನಿಂತು.
ಸ್ನೇಹಿತರೆ, ಈಗ ನಮ್ಮ ಜೊತೆ ರಂಗಾಪುರದವರು ಪ್ರಸಿದ್ಧ ತೆರಿಬಂಡಿ ಶರ್ತ್ ಹೊಡೆಯವ್ರು ಇವರು.
ಏಯ್ ಸರಿ,
ಅಣ್ಣ, ತಮ್ಮ ಹೆಸರು ರೀ?
ಸುಧಾಕರ್ ಅಂತ ರೀ.
ಸುಧಾಕರ್ ಅಂತೇಳಿ ರಂಗಾಪುರ ಗೌಡ್ರು ಇವರು. ಇವ್ರ ಮನ್ಯಾಗ ಒಂದು ಸೋನೆ ಅನ್ನೋ ಎತ್ತ ಬಹುಶಃ ಈ ನಮ್ಮ ನಾಡೊಳಗೆ ಪ್ರಸಿದ್ಧಿ ಇತ್ತು. ಅದು ಐತ್ರಿ ಅಣ್ಣ? ಇಲ್ರಿ ಈಗ ಕೊಟ್ಟದ್ರಿ ಅಣ್ಣ ರಾಯಚೂರ್ದವ್ರಿಗೆ.
ಹಾಂ, ಕೊಟ್ಟಿದ್ದೇವ್ರಿ ಅಣ್ಣ. ಹಾಂ, ರಾಯಚೂರ್ದವ್ರು ಕೊಟ್ಟಿವ್ರಿ. ಹಾಂ,
ಹಾಂ, ಈಗ ಯಾವ ಮತ್ತೆ ಜೋಡಿಸ್ಯಾರಿ ಅದಾವ್ರಿ?
ಈಗ ಮೊನ್ನೆ ಒಂದು ಬೈಲಹೊಂಗಲ್ದಾಗ ತೊಗೊಂಡಿದ್ದೀವಿ ರೀ.
ತೊಗೊಂದಿರಿ.
ಹಾಂ ರೀ.
ಎಲ್ಲಿ ಮೈದಾನಕ್ಕೆ ಹಾಕಿರಿ?
ಇಲ್ಲ ಹಾಕಿಲ್ಲ ರೀ, ಇಲ್ಲ ಹಾಕೋದೈತಿ ರೀ.
ಹೌದೇನು ರೀ?
ಹಾಂ ರೀ.
ಇವ ಹೊಲ ಮನ್ಯಾಗ ದುಡ್ಸೋರಿ ಗೌಡ್ರ?
ಹಾಂ, ಹೊಲ ಮೇಲೆ ಅದು ರೀ.
ಹಾಂ ಹಾಂ. ಕಾಕ ಬಂದಿಲ್ಲ ರೀ?
ಬಂದಾರ ರೀ ಆ ಕಡೆ ಹೊರಗೆ ಹೋಗ್ಯಾರ ರೀ.
ಹೌದೇನು ರೀ?
ಹಾಂ ರೀ.
ಇವು ಬ್ಯಾಗ್ ಹೆಂಗದವ್ರಿ?
ಅದು ಕಡೆಯಲ್ಲಿ ಸಿಲಕ್ ಐತ್ರಿ, ಅದು ಭಾಳ ಮಾಡೈತ್ರಿ.
ಇದು ಕಡೆಲ್ಲ?
ಹಾಂ, ಸಿಲಕ್ ಐತ್ರಿ, ಇನ್ನೂ ಇಟ್ಟೈತ್ರಿ.
ಹಾಂ ಹಾಂ ಹಾಂ. ಇದ್ರಿ
ಇದು ಕಡೆಯಲ್ಲಿ ಹೋಗ್ದೈತ್ರಿ.
ಅಂದ್ರೆ ಇದೇ ಹಿರಿಯ ಅಂದಂಗೆ ಆತ್ರಿ.
ಅದ ಸಾಂದ್ರಿ, ಇದ ದೊಡ್ಡದ್ರಿ.
ಸಾಂದ್ರಿ. ಹಾಂ ಹಾಂ, ಬರೋಬ್ಬರ. ಕಿಮ್ಮತ್ತು ಏನು ಹೇಳ್ತೀರಿ?
ಇವಕ್ಕೆ 1.40 ಹೇಳ್ತೀವಿ ರೀ.
1,40,000 ರೀ ಜೋಡಿಗೆ ರೀ.
ಹಾಂ ರೀ. ಹಾಂ ರೀ.
ಎಷ್ಟು ಬಂದ್ರೆ ವಿಚಾರ ಐತ್ರಿ ಗೌಡ್ರಿ?
ಇವ ಒಂದ್ರ ಮ್ಯಾಗ ಐತ್ರಿ, ಕೊಡೋದಿಲ್ಲ ರೀ.
1 ಲಕ್ಷ ಮುಂದೆ ಬಂದ್ರೆ ವಿಚಾರ ಮಾಡ್ತೀರಣ್ಣ?
ಹಾಂ ರೀ. ಹಲೋ
ಹಾಂ ಹಾಂ. ತಮ್ದಷ್ಟು ನಂಬರ್ ಹೇಳ್ರಲ್ಲ.
ಗಪ್ಪನ 99
ಹಾಂ,
01
ನಂಬರ್ ಹೇಳ್ರಿ ಅಣ್ಣ.
63 05 46 98 99.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, thank you ಅಣ್ಣ.
ಹಾಂ.
ಏನು ಇಲ್ಲ ರೀ, ಬಸ್ ರೇಟ್ ಬೇಕಂದ್ರೆ
8 ಕೊಡ್ನು.
ಇಲ್ಲ ರೀ, 8.
ಈ ಕಡೆ ಹೊಳಕಾಕ
ಆ ಕಡೆ ಹೊರಪ್ಪ.
ವ್ಯಾಪಾರ ನಡ್ದೈತ್ರಿ?
ನಡ್ದೈತೆ ರೀ.
ಯಾವ್ರಿ?
ನಮ್ಮ ತೆರ್ದಾರ ರೀ.
ತೇರದಾಳ.
ಹಾಂ.
ಎಷ್ಟು ತಿಂಗಳ ಕರ ಅದಾವ್ರಿ ಇವ?
ಇವು ರೀ ಒಂದು ಅದೊಂದು ವರ್ಷದ ಐತ್ರಿ.
ಇದು ಒಂದು ವರ್ಷದ್ದೈತಿ?
ಹಾಂ, ಅದೊಂದು ವರ್ಷದ ಐತ್ರಿ.
ಇದು 2 ವರ್ಷದ ಐತಿ.
ಹಾಂ ರೀ.
ಇಲ್ಲ ರೀ, ಇದು ಒಂದು ವರ್ಷದ ಐತ್ರಿ.
ಹಾಂ ಹಾಂ.
ಹಾಂ, ಇದಕ್ಕೆ 18 ಏನು ರೀ, ಅದಕ್ಕೆ 20 ಏನು ರೀ.
ಕಿಮ್ಮತ್ತು ಏನು ಹೇಳಿರಿ? ಜೋಡಿಗೆ 38.
ಹಾಂ, ಜೋಡಿಗೆ 30.
ಒಂದೊಂದನ ಕೊಡ್ತೀರಿ?
ಹಾಂ, ಒಂದೊಂದು ಕೊಡ್ತೀರಿ.
ಅದು ನೀವು ಹಿಡ್ದಿದ್ದು ಎಷ್ಟು ಕೊಡೋರದನ್ನ?
ಇದನ್ನು ರೀ 18 ಹೇಳಿದ್ರಿ, 15 ಬಂದ್ರೆ ಕೊಡುದ್ರಿ.
ಹಾಂ, 15 ರೀ ಎಡಬಲ.
ಹಾಂ, ಅದು 20 ಹೇಳಿದ್ರಿ.
ಆಮೇಲೆ ಇದು ಓ ಓ ನಿಲ್ಲ ಯಾಕೋ 27 ಎಷ್ಟು ಕೊಡ್ತೀರಿ?
ಇದನ್ನು ರೀ ಈಗ 14 ಕೇಳ್ಯಾರ ರೀ.
ಕೇಳ್ಯಾರ, ಕೊಟ್ಟಿಲ್ಲ.
ಕೇಳ್ರಿ, ನಾವು 16 ಹಿಡಿದು ಐತಿ ಹೇಳಿದ್ರಿ.
ಹಾಂ ಹಾಂ. ಅಜ್ಜ ಎಷ್ಟು ಕೇಳತ್ತಾನ ರೀ?
ಇದನ್ನು ಅಜ್ಜ ಕೇಳತ್ತಾನ ರೀ, 8 ಕೇಳತ್ತಾನ ರೀ ಅದನ್ನು.
ಹೌದಾ?
ಹಾಂ,
ಹಾಂ ಹಾಂ.
ರಸ ಇಲ್ರಿ ಸೌಕಾರ.
ಹಾಂ, ಮೇಯ್ಸ್ಕೋಬೇಕ್ರೆ?
ಮೇಸ್ಕೊ ಬಂದು ಏನು ರೀ
ಈಗ ಕೈ ಕಾಣ್ಬೇಕಲ್ರಲ್ಲ.
ಹಾಂ ರೀ.
ಹೆಂಗೈತೆ ನೀವು?
ಈಗ ರೀ ನನ್ನ ಕೂತ್ರ ಕಾಟ ಇತ್ತು ಬಾಗ್ತೈತಿ, ಇತ್ತು ಬಾಗ್ತೈತಿ.
ಹಾಂ ಹಾಂ
ಮತ್ತೆ ಅದರಲ್ಲಿ ಏನು ಪಾಪ ಐತಿ, ಭಗವಂತ ಅದೇನಾಯ್ತು ನೋಡ್ರಿ.
ಹಾಂ ಹಾಂ. ಏನಿಲ್ಲ ರೀ, ಅವ್ರು ಬದುಕ್ರೆ ನೀವು ತಗೊಳ್ಳವ್ರ.
ಹಾಂ
ಅವ್ರ ಇಚ್ಛೆ ಇದ್ದಟ್ಟು ಮಾರ್ಕೊಲಿ ಬಿಡ್ರಿ.
ಹಾಂ
ಇಲ್ರಿ, ಕೇಳೋದ್ರಲ್ಲ ನಿಮ್ಮ ಇಚ್ಛೆ ಆದಷ್ಟು.
ಹಾಂ,
ಮತ್ತು ಪಸಂದ್ ಬಂದಿತ್ತಂದ್ರೆ ಇನ್ನಷ್ಟು ಮಾತಾಡೋದು, ಹೌದಿಲ್ಲ ರೀ?
ಅದ ಹೇಳ್ರಿ, ನೀವು ಹೇಳ್ರಿ, ನೀವು ಅಂಥದ್ದು ಹೇಳ್ಬಿಡ್ರಿ ಅಜ್ಜ.
ಹೇಳಪ್ಪ, ನೀ ಹೇಳ.
ಹೇಳ್ರಿ, ಇಲ್ಲೇ ಹೇಳ್ರಿ.
ಇತ್ತು ಬಾ ಬೈಲಿಪ್ಪ.
ಹಾಂ, ಹೇಳ್ರಿ, ಇಡೇ ಚಲೋ ಹೇಳ್ರಿ ನೀವು ಹೇಳ್ರಿ.
ಇಲ್ಲಿ ಮಾತಾಡ್ರಿ, ನೀವು ಮಾತಾಡ್ರಿ, ನಿಮ್ಮ ಅವ್ರ ಮುಂದುವರ್ಸ್ರಿ.
500 ಹೋಗೋದು ಮುಗಿಸು 500.
ಸ್ನೇಹಿತರೆ, ಇದಕ್ಕೆ ಅಜ್ಜ 8,000 ಕೇಳತ್ತಾನ ಇದನ್ನ,
ಹಾಂ, ಹೇಳ್ರಲ್ಲ, ನೀವು ಹೇಳ್ರಿ.
ನೀ ಹೇಳ,
ಹ್ಞೂ ಹಾಂ, ಹೇಳ್ರಿ,
ಅವ್ರು 15,000ಕ್ಕೆ ಬಂದರು.
ನೀ ಹೇಳ.
ನೀವು ಹೇಳ ಅಂಥದ್ದು ಹೇಳ್ಬಿಡ್ರಿ.
9 ಕೊಡ್ನು.
9 ಬೇಡ ಹೇಳ್ರಿ.
ಮತ್ತೆ ಎಟ್ಕ ಒಟ್ಟು ಒಟ್ಟು ಫೈನಲ್ ಹೇಳ.
ಹಾಂ, ಫೈನಲ್ 16 ಹಿಡಿದು ಹುರಿ ಐತಿ.
16 ಅಲ್ಲ, 15 ಹೇಳಿ ಕಿಶನ್ 16.
ಹ್ಞೂ, ಇಲ್ಲ.
ಉಪ್ರಾಡ್ ತಿಪ್ರಾಡ್ ಹೇಳ್ಬೇಡ.
ಹಾಂ, 15 ಹಿಡಿದು ಹೋಯ್ತೇನೆ.
ಹೆಂಗೆ ಹೋಯ್ತಾರ? ರಸ ಐತೇನ
ಹಾಂ, ಇಲ್ಲ. ಹ್ಞೂ, ಹಾಂ, ರಸ ಹಂಗೈತೆ ನಾವು, ಹಂಗೈತೆ ನಾವು, ಹಂಗೈತೆ ನೋಡ.
ಹೇಳ್ತೀರ?
ಬದುಕಿದ್ದಟ್ರಿ.
9,000.
ಹಾಂ ಹಾಂ, ಹಿಟ್ಟಿದ್ದಟ್ರಿ ರೊಟ್ಟಿ ಆಗ್ಬೇಕ, ಹಿಟ್ಟಿಲ್ದ ಆಗಂಗಿಲ್ಲ.
ಹಾಂ ಹಾಂ, ಬೇಡ
ಹಾಂ,
ಒಂದ್ ಲೆಕ್ಕ ಬೇಡ.
ಬಾಯ್ ಹಣೆ ಹಾಕ್ತಾರ ಅದನ್ನ,
ಯಾಕ
ಹಣೆ ಹಾಕ್ದಾವ ಹಂಗೈತಿ ರೀ.
ಏನೇನಿಲ್ರಿ, ಮುಗ್ದಾನಿಲ್ಲ, ಮೂಗುತಿಲ್ಲ, ಹೆಗಲು ಇಲ್ಲ, ಕೋಡ್ ಒಂದೈತ್ರಿ.
ಹ್ಞೂ ಇಲ್ರಿ, ಓಡ್ ಬಂದ ಹ್ಞೂ ರೀ.
ಹಾಂ ಹಾಂ
ಏ ಕೋಡ್ ಒಂದೇ ಹಂಗ್ರಿ, ಯಾರ್ದವ್ರಿ?
ಇಲ್ಲ ಅನ್ಬೇಡ, ಹಿಂಗ್ಯಾವ ಹಿಂಗಾಗ್ಯಾವ
ಹಾ,
ಹಾಂ. ಇವು ಹೆಂಗೆ ಹೆಂಗಾಗ್ಯಾವ ತೋರಿಸ್ರಿ.
ಯಾವಲ್ಲನ್ರಿ. ಹಿಂಗ್ರಿ.
ಒಂದು ಅದಕ್ಕೆ ಒಂದು ಅನ್ನತ್ತೀರ, ಮುಂದೆ ಕಿಮ್ಮತ್ತು ಆಗೋದಿಲ್ಲ ರೀ ಮೇಯ್ಸ್ಕೊಂಡ್ರ.
ಹ್ಞೂ ರೀ. ಹೆಂಗ ಕೂಡ್ಗೋಡಿಂದ ಹೆಂಗ್ ತಗೋತಾರ್ರಿ?
ಹುಚ್ಚ ಹುಚ್ಚ.
ಮತ್ತು ಈಗ ನೀವು ವಿಚಾರ ಮಾಡಿರ್ಲ ಅಲ್ಲಿ ನೀವು ಹೋರಿ.
ಹ್ಞೂ ರೀ, ಹಂಗಲ್ರಲ್ಲ. ಈಗ ನಾವು ಮಾಡಿದಂಗ ಹೋಗುದು ನೋಡ್ರಿ.
ಹಾಂ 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 ಹಾಂ.
ಹೇ, ಹಾಂ ಹಾಂ.
ತಿತ್ತೀರೇನ್ರಿ ಅವನು ಒಂದು ವೇಳೆ ಹೋದ್ರ ಮನ್ಯಾಗ?
ಹೆಂಗ್ ತಿಂತಾರ ಬಿಡಾಕ್ರಿ, ದೇವ್ರು ಮಾಡಿದಂಗ.
ಅಣ್ಣ ಅಣ್ಣ ಇವ್ರಿಗೆ ಮೈಕ್ ಕೊಡ್ರಿ, ಚಂದ ಮಾತಾಡ್ತಾರ. ಅದು
ಏನ್ರಿ?
ಹಾಂ,
ನೋಡಿ.
ಏನೇನಿಲ್ಲ ಅಂದ್ರಿ? ಮೂಗ್ತಿ ಮುಗ್ದಾನ.
ಮುಗ್ದಾಣ ಅಂತ ಇಲ್ಲ ಬಿಡ್ರಿ.
ಹಾಂ ಹಾಂ
ಹಾಂ ಹಾಂ ಹುಸ್ ಮತ್ತು ಮುಂದೆ ರೀ ಹೆಗಲು ಇಲ್ರಿ.
ಹಾಂ ಹಾಂ,
ಮತ್ತು ಕೋಡ ಅಗದಿ ಹತ್ತಿ ಅದಾವ್ರಿ ಕೋಡ.
ಹತ್ತಿ ಅದ ಬರಾದೈತಿ ನೋಡ್ರಿ. ಹೆಂಗೆ ಹೆಂಗೆ ಬರಾದೈತಿ ಅದ?
ನೋಡ್ರಿ ಹೆಂಗೆ ಬರ್ತೈತಿ ನೋಡ್ರಿ.
ರಾಜನಗತಿ ಬರಾದೈತಿ ನೋಡ್ರಿ.
ಒಂದು ಕೋಡ
ಮೇಷ್ರ ಹಾಕೈತಿರಲ್ಲ
ಮೇಸಾವ್ರಿ ಯಾವದಾನ್ರಿ ಈಗ, ಎಲ್ಲಾರು ಸಾಲಿಗೆ ಹೋಕಾರ.
ನೀವು ಅದಿರ್ಲ, ಮನ್ಯಾಗ ಇರ್ತೀರಿ ಕಾಲೆ ಹಸುಗಳ. ಹಾಂ,
ನೋಡ್ರಿ.
ಯಾವ್ರ ಕಾಕ? ಅಜ ಇಲ್ಲ, ಇವ್ರದ್ದು ಕಾನಟಿ ರೀ.
ಉಣ್ಣೆ. ಹ್ಞೂ ರೀ, ಹ್ಞೂ ರೀ, ರೈತರು.
ಕಾನಟಿ ಅವ್ರ ರೈತರ. ಹಾಂ ಹಾಂ ಹಾಂ, ಬರೋಬರ್. ಏನು ವಿಡಿಯೋ ಮಾಡತ್ತನ್ರಿ. ದೇಸಾಯಿ ರೀ? ಯಾವ್ರ ದೇಸಾಯಿ ರೀ? ಬಟ್ಕೂರ್ಕಿ ರೀ. ಎಲ್ಲಿ ಬತ್ರಿ ಅದ? ರಾಮದುರ್ಗ ತಾಲೂಕು. ಬರೋಬರ್ರಿ. ಎತ್ಗಳು ಯಾಕೆ ಬಂದ್ರಿ? ವೈರಿ ವೈರಿ ಸ್ವಲ್ಪ
ಏನು ಹೇಳ್ತೇವೆ ಮಾತಾಡ್ತೇವೆ ನೀಲು?
ಏ ನಿನ್ನ ಮಾತಾಡ ಅಂತ
ಮಾತಾಡೋಕೇನು ಮತ್ತೆ ನೀನು ತಗೋಲ್ಲ ನೋಟ ನೋಟ್.
ನೋಡ್ಕೊಳ್ಳ.
ಹ್ಞೂ ತಗೋಲ್ಲ, ಅದಕ್ಕೇನೈತಿ.
ಅಲ್ಲಿ ಕಡೆ ಆ ಕಡೆ ತಿರುಗಿ ಹೇಳ ಹೇಳ.
ಹ್ಞೂ ಯಾಕಾಡಿ 9 ಕತ್ತು
ಇಲ್ಲ 9ಕ್ಕೆ ನೀ ಬೇಡಕ್ಕಿಲ್ಲ, ಬೇಡ ಬೇಡ ಬೇಡ.
ಬೇಡ. ಎಟ್ಟ ಎಟ್ಟ
15 ಹಿಡಿದು ಹೋಯ್ತಿ.
ಏ ನಿಷೇಧಾಗಿದೆಯೇನೋ ಮತ್ತೆ ಹರ್ಯಾಣ ನಾಳೆ ಹೇಳಿದ್ದೆ ಹೇಳ್ತಾನಂದ್ರ ವ್ಯಾಪಾರ ತರನ ಅದಕ್ಕೆ ಯಾಕ್ರಿ?
ನಾನು
ಹಾಂ ಹೇಳಿದ್ದೆ ಹೇಳ್ತಾನಂದ್ರನ ಕಲಕ್ ನೀರಿಗೆ ಅದೇನೋ ತರಲ್ಲ, ಹಂಗಾಗಬಾರ್ದು
ಇಲ್ಲ
ಮುಂದೆ ಯಾಕೆ ಬಿಟ್ರಿ ಹೇಳ್ರಿ ಅದನ್ನ ಕಲಕ್ ನೀರ.
ಅರ್ಥ. ಹ್ಞೂ ರೀ.
ಮುಂದೇನ್ರಿ?
ಮುಂದೆ ಬಿಡಿ ಹೇಳಿ.
ಮತ್ತೆ ಇನ್ನೇನು ಹೇಳುದ್ರಿ? ನಿಮ್ಮಂತವ್ರ ಮುಂದೆ ಅದನ್ನ ಅನ್ನಬಾರ್ದು ರೀ. ಯಾಕೆ ಯಾಕೆ ಎಟ್ಟು ಹಾಕಾಗಲಿ ಕಲ್ತಾರ ನೀವು?
ಏನ್ರಿ?
ಹಂಗೆ ಆಕೈತ್ರಿ ಅದು.
ಅಲ್ಲ, ಅದನ್ನ ಪೂರಾ ಪೂರ್ತಿ ಮಾಡ್ರಲ್ಲ
ಪೂರ್ತಿ ಅನ್ನ ಮತ್ತೆ ತಾಮ್ ಹೇಳಿದ್ರಲ್ಲ.
ಇರ್ಲಿ, ನೀವು ಹೇಳ್ರಿ ನಿಮ್ಮ ಬಾಯಿಂದ.
ನಿಮ್ಮ ಬಾಯಿಲೆ ಕೇಳ್ಬೇಕತ್ತಾರ ನೀವು ಹೇಳ್ರಿ.
ಹೇಳ್ರಿ ಹೇಳ್ರಿ. ಹಾಂ, ಕಲಕ್ ನೀರ ಹಾಂ ಎರಡು ತೊಳೆದ್ರು ಸ್ವಚ್ಛ ಆಗೋದಿಲ್ಲ.
ಹ್ಞೂ ಹೇಳು ಮುಕ್ಕಳಿ ಸ್ವಚ್ಛ ಆಗಂಗಿಲ್ರಿ, ಹಿಂಗೆ ಆಕೈತ್ರಿ. ಕಲಕ್ ನೀರಾಗ ಹೆಂಗೆ ಸ್ವಚ್ಛ ಆಕೈತಿ ನೀವು ಹೇಳ್ರಿ.
ಹೌದು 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 ಹೌದು.
ಹಾಂ ಹಂಗ ಬೇಡ ಹೇಳ.
ನೀವು ಹೇಳ್ರಿ.
ಆಗೋದು ಹೇಳ್ತೇವ ಅಲ್ಲೋ.
ಇಲ್ಲ ಆಗುದ ನಾವು ಕಡಿ ಪಾನ ಹೇಳ್ಬಿಟ್ಟಿನಿ, ನೀವನ ಭಾಳ ಜಡತ್ತೀರಿ.
ಹ್ಞೂ
ಬೇಡ 9 ಬೇಡ ಬೇಡ ಬೇಡ.
9 ಕೊಡೇನಿ ಮತ್ತೆ ಎಟ್ಕ ಒಟ್ಟೆ ಒಟ್ಟೆ ಇಟ್ಟು ಕಾರ ಕೊಡೋದಕ್ಕೆಲ್ಲ ಅಂತ ಹೇಳ.
ಒಟ್ಟು ಕಡಿದ ಹೇಳಿ ಏನು ಕಡಿದ ಹೇಳ್ಬಿಟ್ಟಿನಿ.
ನಾ ಹೇಳ್ರಿ. ಹ್ಞೂ
ಯಾಕ
15 ಹಿಡಿದು ಹೋಯ್ತು, ಏನು ಕಡಿದ ಹೇಳ್ಬಿಟ್ಟು
15ಕ್ಕೆ 10ಕ್ಕೆ ಒಯ್ತಾರನ?
ಯಾಕ
9 ಪಾಸಿಗೆ ಇದತ್ತ.
ಹಾಂ ಅದು ಗೊಂತೈತಿ ಬೇಡ, ಅವಕ್ಕೂ ಗೊಂತೈತಿ. ಹ್ಞೂ ಹ್ಞೂ
ನಿಷಾದ್ ನಿನ್ ಕಡೆ ಇರ್ಲಿ ತಮ್ಮ ಆಜ್ ಏನಾರ ಯಾಕೆ ಅನ್ನೋದಕ್ಕೆ
ಹಂಗೆ ಒಬ್ರಾಡಿಗೆ ರಸ ಇಲ್ಲ ಅದ್ರಲ್ಲಿ, ಏನೂ ಪುಣ್ಯ ಇಲ್ಲ.
ಇಲ್ಲ
ಮಾಡ್ಕೊಳಕ್ ಹೋಗ.
ಹೆಂಗೆ ಏನು ಮಾಡ್ಕೋತಿ ಈಗ?
2 ತಿಂಗಳ ಡಬಲ್ ಆಕೈತೆ.
ಮಾಡ್ಕೊಳ್ಳೋ ದಿವಸನ ಆಯ್ತ ಈಗ ಏನು ಮೇವು ಇಲ್ಲ ಮಿಡ್ಚಿಲ್ಲ.
ಮಾಡ್ಕೊಂಡಾಗ ಆಗೋದ್ಲ ಕಾಕ. ಏಟಾರ ನಡೀತೈತಿ ಒಟ್ಟ ಗಚ್ಚಿ.
ನೀವ ಹೇಳ್ಬಿಡ.
ನೀ ಬಾಯ್ ಕಡೆ ಅದಾವ
ಹೋಗ್ಬರ
ಇಲ್ಲೇ ಇರಲಿ.
ಏನ ಹೇಳ್ಬಿಡು.
ಹೋಗ್ಬರ
ಊಟಾರಕ್ಕೊಮ್ಮೆ ಊಟಾರಕ್ಕೊಮ್ಮೆ
ಹೇಳ, ನೀ ಹೇಳಬಿಡ, ನೀ ಹೇಳ, ನೀ ಬಾ, ನೀನು ಬಾ, ನೀ ಹೇಳ,
ಹೋಗ್ಬರ.
ಊಟಾರ ತಗೋತಪ್ಪ ಇಲ್ಲ ಇಲ್ಲ ತಗೋ.
ನೀ ಹೇಳಪ್ಪ, ನೀ ಹೇಳಪ್ಪ, ಗೊತ್ತಾಕತಿ ಹೇಳ.
ಊಟ ಏನಾರ ಯಾಕಲ್ಲಿ ಮ್ಯಾಗ 3 ಮ್ಯಾಗ
ಹಾಂ ಅಂಥದ್ದಲ್ಲ ಅದು.
ಮಾಡ್ಕೋತಿ ಮುಂದೆ ಆಕೈತೆ.
ಏನು ಮಾಡ್ಕೋತಿ? ರಗತ್ತಿಲ್ಲ ಚೆಂಪಿ.
ಹ್ಞೂ ಅಂದ್ರೆ ಮುಗಿಸಿ ಬಿಡ್ತು ಮತ್ತೆ.
ಹ್ಞೂ ಅಂದ್ರೆ 10 ತಗೋ.
ಪಾಪ ಅವು ದೂರಿಂದ ಬಂದ, ನಾವು
ಹ್ಞೂ ನೋಡು, ದೂರಿಂದ ಬರಲಿ ದಿಲ್ಲಿಂದ ಬರಲಿ.
ದೂರಿಂದ ಬಂದ.
ಹ್ಞೂ ಅಂದಿ ಕರ್ಕೊಂಬಂದು ತೋರಿಸ್ತಾನ.
10 11 ನಡ್ಯಾಂಗಿಲ್ಲ.
ಕರ್ಕೊಂಬಂದು ತೋರ್ಸು, ಬೇಕಾ ಟೈಮ್ದಾಗ ತೋರ್ಸು.
ಹಾಂ, 100 ನೋಡಿ ನಿಂತಲ್ಲಿ ಇಟ್ಕೋ.
ಏ ನೂರು ನೋಡಿ ಬೇಡ ಬೇಡ, ರೊಕ್ಕ ಏನೋ ನಾಡಿಕೆ
ಹಾಂ, ಬಿಟ್ಟು ಹೋಗೋದಿಲ್ಲ. ಹಾಂ ಹಾಂ, ತುಂಬ್ಯಾವು ತುಂಬಿರ ಮಾರ್ಕೊ.
ಮಾಡ್ಕೋದೆ.
ಹಾಂ, ನಾವೇ ಯಾಕ? ಹಾಂ, ಹ್ಞೂ ಅಂದಿ ಕೊಡೋಗ.
ಹ್ಞೂ ಅಂದ್ರೆ ಹೆಂಗ್ ಮುದ್ದೆ?
ಹಾಂ, ರಸ ಇಲ್ಲ ಅದರಲ್ಲಿ, ರಾಡಿ ಬಿಡಿದೈತಲ್ಲ.
ಮುತ್ತೆ ಈ ಕಡೆ ಒಳ. ಹಾಂ,
ರಸ ಇದ್ರೆ ಎಡ್ಡಿ ಹೇಳ್ತೀನಿ ಮನೆ ಉಂಟಿದ್ದ.
ಹ್ಞೂ,
ನಿಮ್ಮ ಹೆಸರು ಏನಂದ್ರಿ?
ಸಿದ್ದಾಪ್ರಿ.
ಹೇಳ್ರಲ್ಲ ಅಟ್ ಏನಾರ ನಮ್ಮಂಥ ಹುಡುಗರಿಗೆ ಹೇಳ್ರಲ್ಲ.
ಏನು ಹೇಳಲಿ, ಏನು?
ಅಲ್ಲಿ ಅಲ್ಲಿ ಬರ್ರಿ, ರೈತಕಿ ಬಗ್ಗೆ ಹೇಳ್ರಿ.
ರೈತಕ್ಕೆ ಬಗ್ಗೆ ನಮಗೇನು ಮಾಹಿತಿ ರೀ?
ಹಾಂ, ಪ್ಯಾಟಿ ಬಗ್ಗೆ ಅಷ್ಟೇ ಮಾಯ್ತಾ?
ಏ ಎಲ್ಲ ಬೇಕೇ ಬಿಡ್ರಿ.
ಹಾಂ, ಮತ್ತು ರೀ?
ಹ್ಞೂ, ಭೂಮ್ಯಾಗ ಬೆಳೆ ಮಾಡೋದು, ಕಬ್ಬ, ಗೊಂಜಾಳಗಳ ಇಂಥದಲ್ರಲ್ಲ.
ಹಾಂ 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 ಹಾಂ, ಇದು ಹೋರಿಗಳೊಳಗೆ ಏನೇನು ನೋಡ್ತಾರೋ ಅದು ಹಗ್ಗ ಶಿಕ್ಷಣ ಏನೇನು ನೋಡ್ತಾರ ಅಟ್ ತೋರಿಸ್ಬರ್ಲ ನಮಗೆ.
ಏನು ನೋಡೋದೇನ್ರಿ, ಕಣಿಕ ಇದ್ದದ್ದಕ್ಕೆ ತೋರಿಸ್ಬೇಕ್ರಿ.
ಹಾಂ, ಅಲ್ಲ, ಅದು ಏನೇನು ನೋಡಿ ವ್ಯಾಪಾರ ಮಾಡ್ಕೋಬೇಕು ಅದಷ್ಟು ಹೇಳಿ ಬರ್ಲ.
ಏನು ನೋಡು
ಬರ್ರಿ ಬರ್ರಿ ಮುಂದೆ ಬರ್ರಿ.
ಸುಳ್ಯಾಗ ನಮಗೇನಪ್ಪ ಇದ್ರಾಗ ಏನು ನಾವೀಗೇನು ಪಕ್ಕ ಚೆಕ್ಕು ಮಾಡಿಲ್ಲ.
ಹಾಂ, ಅಲ್ಲ ಏನೇನು ನೋಡ್ಬೇಕು ಅದನ್ನ ಹೇಳ್ರಿ.
ನೋಡಬೇಕಲ್ರಿ, ಕಾಯಿ ಸುಳಿ, ಕಸಬರಿ ಸುಳಿ ಎಲ್ಲಿ ಎಲ್ಲ ಬಾಲ್ದಾಗಿರ್ತಾವ್ರಿ ಕಸಬರಿ ಸುಳಿ.
ಅವು ಎಲ್ಲೆಲ್ಲಿ ಇರ್ತಾವೆ ಹೇಳ್ರಲ್ಲ, ಅದನ್ನ ಸ್ವಲ್ಪ ತೋರಿಸಿ ಹೇಳ್ರಿ.
ಮತ್ತು ಕಾಯಿ ಸುಳಿ ಇಲ್ಲಿ ಇನಿ ಮೇಲೆ ಇರ್ತಾವ.
ಅದೇನು ಹಿರಿದಿಲ್ಲ ಬರ್ರಿ, ಅವು ಸಣ್ಣದಾವ ತೋರಿಸ.
ಯಾಮಲ್ ಬಿಡ್ರಿ, ಹೊತ್ತು ಹೋಗ್ತು ಅಂದ್ರೆ ಮುಗ್ದಾನಿಲ್ಲ ಏನಿಲ್ಲ.
ಇಲ್ಲ ಇಲ್ಲ ಬರ್ರಿ, ಇಲ್ಲಿ ಇಲ್ಲೊಂದು ಐತಿ ತೋರಿ, ಈಚೆ ಕಡೆ ತೋರಿ ಈ ಓರಿ.
ಯಾವ್ದನ್ರಿ
ಹಾಂ, ಎಲ್ಲಿ ಹನಿ ಮೇಲೆ ಯಾವ ಸುಳಿ ರೀ ಅದ?
ಈಗ ಇರೋದು ಒಂದು ಐತ್ರಿ, ಅದ ಬರಾಬರಿ ಐತ್ರಿ ಅದು, ದೇವ್ರು ಮಾಡಿ ಸುಳಿ ರೀ ಅದು.
ಹಾಂ, ಅದು ಯಾವ ಸುಳಿ ರೀ? ಹಾಂ, ಯಾವ ಸುಳಿ ರೀ ಅದು? ದೇವ್ರ ಮಾಡಿ ಸುಳಿ.
ಹಾಂ, ಅದಕ್ಕೇನು ಗೋಮನ್ನಂಗಿಲ್ಲ.
ಹಾಂ,
ಇಲ್ಲಿ ಇರ್ತಾವ್ರಿ ಕ್ವಾಳಿಗೆ ಸುಳಿ,
ಅವು ಯಾವ್ರಿ? ಕ್ವಾಳಿಗೆ ಸುಳಿ ಇದ್ದಿದ್ದು ಯಾವ ಸುಳಿ ಅಂತೀರಿ?
ಊರು ಸುಳಿ ರೀ.
ಊರ್ಲ್ ಸುಳಿ ಇರ್ಬೇಕೋ ಇರಬಾರ್ದ್ರ?
ಹಾಂ, ಅವು ಯಾಕೆ ಇರ್ಬೇಕ್ರಿ? ಇದ್ರೆ ಮತ್ತೆ ವ್ಯಾಪಾರ ಹೆಂಗೆ ನಡಿತೈತಿ ರೀ?
ಮತ್ತು ಧೈರ್ಯ ಸುಳಿ ಬೇರೆ ಇರ್ತೈತೆ ಅಂತಾರಲ್ಲ, ಎಲ್ರಿ?
ಬೇರೆ ಸುಳಿ ಅವು ಹಿಂದಿರ್ತಾವ್ರಿ. ಹೌದ, ಇಲ್ಲಿ ಇರ್ತಾವ ನೋಡ್ರದ. ಹೋ ಆಯ್ತೈತಿ ಆಮಲ್ರಿ.
ಏ ಕರ ಆಯ್ತೈತ್ರಿ.
ಇಲ್ಲಿ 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 ನೋಡ್ರದ.
ಓ, ಈಚೆ ಕಡೆ ಸಮಾಧಾನ ಐತಿ ಬರ್ರಿ, ಇದು ಸಮಾಧಾನ ಐತಿ ಬರ್ರಿ.
ಏನ್ರಿ
ಇದು ಎತ್ತ ಆಯ್ತೈತ್ರಿ, ಈ ಕಡೆ ಬರ್ರಿ.
ಇಲ್ಲೇ ಐತಿ ನೋಡ್ರಿ.
ಎಲ್ರಿ ಧೈರ್ಯ ಸುಳಿ ಐತ್ರಿ ಅದಕ್ಕೆ?
ಹಾಂ, ಬೇರೆ ಸುಳಿ ಏನಿಲ್ಲ ರೀ.
ಇಲ್ಲ ಇಲ್ಲ.
ಇಲ್ಲ ಬರ್ರಿ,
ಮತ್ತೆ ಮತ್ತೆ ರೀ, ಮತ್ತೆ ಯಾವ ಸುಳಿ ಇರ್ಬೇಕ್ರಿ?
ಅದ ಇರುವಲ್ಲೇ ಐತ್ರಿ ಇದಕ್ಕೂ.
ಹಾಂ,
ಮತ್ತು ಮುಂದೆ ಬಾಲ್ದಾಗ ನಾವು ನೋಡಿಲ್ಲ, ಬಾಲ್ದಾಗ ಏನು ಆಯ್ತು ಇಲ್ಲೋ ಆಮೇಲೆ ಅದ್ಯಾಕೆ ಇರ್ಬೇಕ್ರಿ?
ಬಾಲ್ಲಾಗ ಇರ್ಬೇಕು ಇರಬಾರ್ದ್ರ? ಇರಬಾರ್ದೇನ್ರಿ?
ಹಾಂ
ಬರೋಬರ. ಮುಂದಿನ ವರ್ಷ ಸಿಗುಣ್ರಿ, ಮುಂದಿನ ವಾರ ರೀ.
ಹೋರಿ. ಹ್ಞೂ ರೀ.
Thank you.
ಹ್ಞೂ.